ತಾವು ಕೂಡ ಈ ಹಿಂದೆ ಹಲವಾರು ಸಮಾಜ ಕಾರ್ಯಕ್ರಮ ಕಾರ್ಯದಲ್ಲಿ ತೊಡಗಿಸ್ಕೊಳ್ತಾ ಬಂದಿದ್ದೀರಾ, ಅದರ ಜೊತೆಗೆ ರಾಜಕೀಯವಾಗಿ ಹಲವಾರು ಈ ಕಾಂಗ್ರೆಸ್ ಮುಖಂಡರಾಗಿ ಕೂಡ ಹಲವಾರು ಸೇವೆಗಳನ್ನ ಮಾಡ್ತಾ ಬಂದಿದ್ದೀರಾ. ಸೊ ಮುಂದೆ ನಿಮ್ಮ ಈ ಒಂದು ಚುನಾವಣೆಯಲ್ಲಿ ತಮ್ಮ ಮತದಾರರಿಗೆ ಹಾಗೂ ಈ ಜನತೆ, ಈ ಕ್ಷೇತ್ರದ ಜನತೆಗೆ ತಾವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಇಲ್ಲ, ಯಾವುದೇ ಸಂದರ್ಭದಲ್ಲೂ ಸಹ ನಾವು ಯಾವುದೇ ಭ್ರಷ್ಟಾಚಾರ ರಹಿತ ಒಂದು ಕೆಲಸ ಕಾರ್ಯವನ್ನು ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ವಿ. ನಮ್ಮ ಇತಿಹಾಸದಲ್ಲೂ ನಾವು ಭ್ರಷ್ಟಾಚಾರ ಅನ್ನೋ ಪದ ನಮ್ಗೆ ಗೊತ್ತೇ ಇಲ್ಲ, ನಾವು ಅದನ್ನ ಮಾಡೋದೂ ಇಲ್ಲ. ಈ ಬ್ಯಾಂಕೇ ನಮ್ಮ ಶ್ರೀಮತಿಯವರು ಹೋದ್ಮೇಲೆ ಈ ಬ್ಯಾಂಕನ್ನ ಒಂದು ಒಳ್ಳೆ ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ, ರೈತರಿಗೆ ಒಳ್ಳೆ ಕೆಲಸ ಕಾರ್ಯಗಳ ರೀತಿಯಲ್ಲಿ ಒಂದು ಕೆಲಸ ಮಾಡಬೇಕು ಅಂತ ಹೇಳಿ ನಾವೆಲ್ಲ ವಿಶ್ವಾಸ ಇಟ್ಕೊಂಡಿದ್ವಿ. ಜೊತೆಗೆ ನಮ್ಮ ಪಕ್ಷದ ಕಾರ್ಯಕರ್ತರು ಸಹ ಅದೇ ವಿಶ್ವಾಸ ಇಟ್ಕೊಂಡು ನಮ್ಮ ಮೇಲೆ ನಂಬಿಕೆ ಇಟ್ಟು, ಈಗ ನಮ್ಮ ನಾಯಕರಾದ ದೊರೆಸ್ವಾಮಿಗೌಡರು ಇರ್ಬೋದು, ರವಿಶಂಕರ್ ಇರ್ಬೋದು, ನಮ್ಮ ಮೇಲೆ ನಂಬಿಕೆ ಇಟ್ಟು ನಮ್ಮನ್ನು ಅಭ್ಯರ್ಥಿ ಮಾಡೋರೆ. ಈ ತಾಲೂಕಲ್ಲಿ ಬೇಕಾದಷ್ಟು ನಾನೂರ ತೊಂಬತ್ತೈದು ಜನ ಜನರಲ್ ಮತದಾರ ಇದ್ರು ನಮ್ಮನ್ನೇ ಅಭ್ಯರ್ಥಿ ಯಾಕೆ ಮಾಡ್ತಾರೆ ಅಂತ, ಪ್ರಾಮಾಣಿಕರಿದ್ದಾರೆ ಇವರು, ಒಳ್ಳೆಯರಿದ್ದಾರೆ, ಒಂದು ಸಮಾಜದಲ್ಲಿ ಒಳ್ಳೆ ಹೆಸರಿದೆ ಅಂತ ಹೇಳಿ ನಮ್ಮನ್ನ ಮಾಡೋರೆ. ನಾನು ಈ ತಾಲೂಕಿನ ಎಲ್ಲ ಸಾಲಿಗ್ರಾಮ ಮತ್ತು ಕೆ ಆರ್ ತಾಲೂಕಿನ ಎಲ್ಲ ಸಮಸ್ತ ಮತದಾರ ಬಂಧುಗಳಲ್ಲಿ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ.
ಬರುವಂತಹ ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ತಾವು ಕೂಡ ಸ್ಪರ್ಧಿಸ್ತೀರಾ ಅನ್ನುವಂತ ಒಂದು ಮಾತುಗಳು ಕೇಳಿ ಬರ್ತಾ ಇದೆ ಸರ್, ಅದ್ರ ಬಗ್ಗೆ ತಾವು ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ನಮ್ಮ ಪಕ್ಷ ಏನ್ ತೀರ್ಮಾನ ಮಾಡ್ತಾರೆ, ನೀವು ನಿಂತ್ಕೊಂಡ್ರೆ ನಿಂತ್ಕೋತೀನಿ, ಬೇಡ ಅಂದ್ರೆ ಬೇಡ. ನಮ್ಮ ಪಕ್ಷ ಹೈಕಮಾಂಡ್ ದೊರೆಸ್ವಾಮಿಗೌಡರು, ರವಿಶಂಕರ್ ಏನ್ ಹೇಳ್ತಾರೆ ಅದೇ ನಮ್ಮ ಅಂತಿಮ. ಅವ್ರ ಅವರ ಅವರು ನಿಂತ್ಕೊಂಡ್ರೆ ನಿಂತ್ಕೋತೀನಿ, ನೀವು ಬೇಡಿ ಏನ್ ಸುಮ್ಮನೆ ಮನೆಯಲ್ಲಿ ಸುಮ್ಮನೆ ಇರ್ತೀನಿ, ಅವ್ರ ತೀರ್ಮಾನನೇ ಅಂತಿಮ, ಅದರಲ್ಲಿ ಬೇರೆ ಏನೇನಿಲ್ಲ.
Okay sir, thank you. ಈ ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಟಿವಿ ಒನ್ ಕನ್ನಡ, ಇದು ಕನ್ನಡಿಗರ ಧ್ವನಿ. ಕ್ಯಾಮರಾಮ್ಯಾನ್ ಚಂದ್ರು ಜೊತೆ ಮೈತ್ರಿ.